ಅಲ್ರಿ Rahul Gandhi ಸಾಹೇಬ್ರೆ, ಮತ್ತೆ ನಿಮ್ಮ ಸಿಸ್ಟರ್ ಇಬ್ರು ಎಲ್ಲರೂ ಸೇರ್ಕೊಂಡು ಹೇಳ್ತೀನಿ.
ಅಣ್ಣ ಪ್ಲೀಸ್, ಅಣ್ಣ ಅಣ್ಣ ಅಣ್ಣ, ನಾನು ಈ ಮನೇಲಿ ನೆಮ್ಮದಿಯಾಗಿ ಬದುಕ್ತಾ ಇದೀನಿ ಕಣೋ.
Delhi election ಗಂಭೀರವಾಗಿ ತಗೊಂಡು ಗಲ್ ಗಲ್ಲಿ ತಿರುಗಿ ಕ್ಯಾನ್ವಾಸ್ ಮಾಡಿ ನನ್ನ ಪಕ್ಷ ಕಟ್ತೀನಿ ಅಂತ ಹೋಗಿ
ಕೂತ್ಗಳಲ್ಲಿ ನಿನ್ ಗೆದ್ರೆ ತಾನೆ.
4% ಇದ್ರು ಪರವಾಗಿಲ್ಲ, 6% ಇದ್ರು ಪರವಾಗಿಲ್ಲ, 2 ಸೋತ್ರು ಸರಿ ನಾ ಗೆದ್ರು ಸರಿ ಅಂತೇಳಿ ಫೈಟ್ ಮಾಡ್ಬಿಟ್ಟು ಹೋಗೋದು ಬಿಟ್ಟು,
ಅಪ್ಪ ನಾನ್ ನಿಮ್ಮ ಗುಂಪಿಗೆ ಸೇರಿದವ ಅಲ್ಲ ಪಾಯಪ್ಪ.
ಆಗೊಮ್ಮೆ ಈಗೊಮ್ಮೆ ಫಿಲಮಲ್ಲಿ ಬರೋಂಥ ಗೆಸ್ಟ್ ಆಕ್ಟರ್ಗಳ ಥರ ಬಂದು ಬಂದು ಹೋದ್ರಲ್ಲ.
ಮೀಸನೆ ಇಲ್ವಲ್ಲ ನಿನಗೆ ಯಾವನೋ ಓಟ್ ಹಾಕ್ತಾನೆ.
ಈಗ ಬಂದು ಮಾತೆತ್ತಿದ್ರೆ EVM, ಮಾತೆತ್ತಿದ್ರೆ EC, ಮಾತೆತ್ತಿದ್ರೆ ಪುಸ್ತಕ ಹಿಡ್ಕೊಂಡು ಬರ್ತೀರ ನೀವು. ಯಾವನಾರು ಸೀರಿಯಸ್ ಆಗಿ ತಗತಾನೇನ್ರಿ ನಿಮ್ಮನ್ನ? ಯಾವನಾರು ತಗೊಳಕ್ಕಾಗತ್ತಾ ನಿಮ್ಮನ್ನ? ಬರೀ ಇದೇ ಆಗೋಯ್ತಲ್ಲ ನಿಮ್ದು.
ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಚರ್ಚ್ ಇಲ್ಲ.
ರಾಜ್ಯಗಳನ್ನ ಗೆಲ್ಲಬೇಕು ಅಂದ್ರೆ ದಂಡಾಧಿಕಾರಿ ಅಥವಾ ಮುಖ್ಯ ಇವನು ಸೇನಾಧಿಕಾರಿ ಖಡ್ಗ ಹಿಡ್ಕೊಂಡು ಮುಂದಕ್ಕೆ ಹೋಗ್ಬೇಕು.
ತಾಕಿದ್ಯಾ ಕೇಳಿ ಅವನ್ನ, ಮೀಟರ್ ಬೇಕು, ಮೀಟರ್ ಮೀಟರ್.
ಹಿಂದೆ ನಿಂತ್ಕೊಂಡ್ಬಿಟ್ಟು ಹಿಂಗ್ ಸುಮ್ಮನೆ ಟೊಪ್ಪಿ ಎಳ್ಳಾಡ್ಸೋದಲ್ಲ ಇಲ್ಲಿ.
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ಏನ್ರಿ ರೀ ಸುಮ್ಮನೆ ಬಿಡ್ತಾ ಇರ್ತಾರೆ. ಅವ್ರು ಹೇಳ್ತಿರೋದೇನು, ಮಹಾರಾಷ್ಟ್ರಲ್ಲಿ ಜನಸಂಖ್ಯೆಗಿಂತ ಮತದಾರರು ಜಾಸ್ತಿ ಆಗ್ತಾರೆ.
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ಅವನು ಹೇಳ್ತಾನೆ, ಅವನು ಹೇಳ್ತಾನೆ.
ಅವ್ರನ್ನೇ
ಅದೇನಾದ್ರು ಆಗಿದ್ರೆ ಆ ಎಲೆಕ್ಷನ್ ಕಮಿಷನ್ ಅಂತಹ ದಡ್ಡಗಳು, ಪೆದ್ದುಗಳು, ಮೂರ್ಖಗಳು, ದರ್ಶಕಮಣಿಗಳು
ಒಳ್ಳೇದ್ ಮಾಡಿದ್ರು ಉಗಿತಾರಲ್ಲಪ್ಪ ಇವ್ರುಗಳು. ನಾನ್ ಯಾವ ನನ್ನ ಮಗನಿಗೆ ಅನ್ಯಾಯ ಮಾಡಿದ್ದ?
ಅಲ್ಲ, ಅವ್ರ ಎಲಿಗೇಷನ್ ಏನಂದ್ರು ಸರ್,
ಇಲ್ವೇ ಇಲ್ಲ ಇನ್ಯಾರು. ನಮ್ಮ ರಾಜ್ಯದಲ್ಲಿ 20 ಮಾರ್ಕ್ ಗ್ರೇಸ್ ಕೊಟ್ಟು 15 ಮಾರ್ಕ್ ಮಾತ್ರ ತಗೊಂಡು ಪಾಸ್ ಆಗಿದ್ದ ಗಿರಾಕಿಗಳು ನೋಡಿದೀವಿ. ಆ ಎಲೆಕ್ಷನ್ ಕಮಿಷನ್ ಅಲ್ಲಿರೋ 35 ಗ್ರೇಸ್ ಮಾರ್ಕ್ಸ್ ಇರ್ಬೇಕು ಅವಾಗ. ಹಂಗೇನಾರು ಆಗಿದ್ದು
ಹಂಗಂತ್ಯಾ?
ಹೌದು. ಅಲ್ಲ, ಎಲಿಗೇಷನ್ ಆಕ್ಚುಲಿ ಏನಂದ್ರೆ ವಿಧಾನಸಭೆಯಲ್ಲಿ ಇದ್ದಂತ ಮತದಾರರ ಪಟ್ಟಿ, ಲೋಕಸಭೆಯಲ್ಲಿ ಮತದಾರರ ಪಟ್ಟಿ ವ್ಯತ್ಯಾಸ ಆಗಿದೆ.
There is A positive ಅವಕಾಶ ಇದೆ ಅದಕ್ಕೆ.
ನನ್ಗೆ ಅಷ್ಟು ತಿಳುವಳಿಕೆ ಇಲ್ಲಪ್ಪ, ಅಲ್ಪ ಜ್ಞಾನಿಗಳು.
39 ಲಕ್ಷ ಹೆಂಗಾದ್ರೂ ಜಾಸ್ತಿ ಅಂತ
I don't know the figures. ಅವಕಾಶ ಇದೆ, ಅಪ್ಡೇಟ್ ಆಗ್ಬೋದು.
ಹೌದು,
ಅಪ್ಡೇಟ್ ಆಗಬಾರ್ದು ಅಂತ ಎಲ್ಲಿದೆ?
ಅಂದ್ರೆ ಏನು, ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಮಾಡದೇ ಇದ್ರೆ ಅದನ್ನ ಹೇಳ್ತೀರಿ.
17 ವಯಸ್ಸಿರೋರು 18 ವಯಸ್ಸಿಗೆ ಬಂದೇ ಬರ್ತಾರೆ, ಎಲೆಕ್ಷನ್ ಕಾರ್ಡ್ ಮಾಡಿಸ್ಕೊಂಡು.
ಇದೆ ಇದೆ, ಎಸ್.
ಓಕೆನಾ?
ಇನ್ನು ರಾಜ್ಯ ಬಿಜೆಪಿಯ ಆಂತರಿಕ ಕಿತ್ತಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಹೈಕಮಾಂಡ್ ನೋಡಿದೆ. ಬಿಜೆಪಿಯ ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ ಮೂಲಕ ರಾಜ್ಯ ನಾಯಕರಿಗೆ ಹೈಕಮಾಂಡ್ ಕಠಿಣ ಸಂದೇಶ ರವಾನೆ ಮಾಡಿದೆ.
ಆಮೇಲೆ
ಯಾವುದೇ ನಾಯಕರು ಆಂತರಿಕ ವಿಚಾರಗಳ ಬಗ್ಗೆ ಬಹಿರಂಗವಾಗಿ ಮಾತನಾಡಬಾರದು, ಏನೇ ಅಸಮಾಧಾನ ಇದ್ರು ರೆಗ್ಯುಲರ್
ಸುಮ್ಮನೆ ಬಿಟ್ಬಿಡಿಪ್ಪ ಇವ್ರನ್ನು. ಸ್ವಲ್ಪ Rahul Gandhi ಬ್ರದರ್ಸ್ ಬಿಜೆಪಿಲಿ Karnataka ದಲ್ಲಿರೋರೆಲ್ಲ
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಗಾಳಿ ಬಡ್ಕೊಂಡು
ಅವ್ರಿಗೆ ಅದೇ ಇದ್ರಲ್ಲಿದ್ದಾರೆ.
ತಲೆ ಬುದ್ಧಿ ಇಲ್ಲ, ಅದೇ ಬ್ರೈನು 33% ಕೊಳತೋಗಿರೋರು.
ಬಂದು ಬಂದು ನಮ್ ಕೈಲೇ ಯಾಕೆ ಕುಂಬಿಸ್ಕೊತೀಯ?
ಕೆಲಸನೇ ಮಾಡಿ ಬಂದು
ಅಯೋಗ್ಯರು ತಗೊಂಬಂದು ಉಸ್ತುವಾರಿ ಕೈಲೇ ಮಾಡೋಕ್ಕಾಗಿಲ್ಲ.
ಹೌದು,
ಸಹ ಉಸ್ತುವಾರಿ ಕರ್ಕೊಂಬಂದು ಎಳಿಸ್ತಾರಂತೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಯಾರಿಗೆ ಹೂವಿಡ್ತಾ ಇದ್ದೀರ್ರಿ ಬಂದು ನೀವು?
ಇವ್ರ ಮಾತು ಎಲ್ಲಿ ಕೇಳೋರು?
ಇವರು ಪಾರ್ಟಿ ಯೋಗ್ಯತೆ ಇಲ್ಲ.
ಅಯ್ಯೋ, ನಿಮ್ ಯೋಗ್ಯತೆಗೆ ಎಷ್ಟು ಬೆಂಕಿ ಹಾಕ.
33% ಮಾತ್ರ ಕೊಳ್ತೋಗಿರೋದು. ಮೋಸ್ಟ್ಲಿ ನನ್ನ ತಿಂಗಳೊಳಗಡೆ 63% ಕೊಳೆಯುತ್ತೆ.
ಆ ಡೆಡ್ ಆಗಿರೋದನ್ನು ಕೊಳಿತು.
ಹಾಂ, ಕೊಳ್ತೋಗ್ಬಿಡುತ್ತೆ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ.